ಮಾಡ್ತಾರೆ ಬರಲ್ಲ. ಹಾಗೂ ಮಾಜಿ ಶಾಸಕರು, ಪ್ರಸ್ತುತ ಲೋಕಸಭಾ ತರಂ ರಾಜ್ಯ ನಿರ್ವಹಣಾ ಸಮಿತಿಯ ಸಂಚಾಲಕರು ಆದಂಥ ಸನ್ಮಾನ್ಯ ಶ್ರೀ ಸುನಿಲ್ ಕುಮಾರ್ ಅವರನ್ನು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಅದೇ ಹೇಳಿ ಹೇಳಿ ಮಾಜಿ ಸಚಿವರು ಕೂಡ ಹೇಳಿದ್ದೀನಿ. ಪಿ ರಾಜೇಶ್ ಜಿ ಅವರು ಕೂಡ ಬಂದಿದ್ದಾರೆ, ಅವರು ಉಪಸ್ಥಿತರೆ, ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಯಾರು ಹೇಳ್ತೇನೆ ಹೇಳ್ತೇನೆ ವೀರಣ್ಣ, ಹೇಳ್ತೇನೆ ವೀರಣ್ಣ. ಪಿ ರಾಜೀವ್ ಜಿ ಅವರು ಬಂದಿಲ್ಲ, ನಂದೀಶ್ ರೆಡ್ಡಿ ಅವರು ಬಂದಿಲ್ಲ. ಹಾಂ, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು ಹಾಗೂ ಮುಖ್ಯ ವಕ್ತಾರರಾದಂಥ ಸನ್ಮಾನ್ಯ ಶ್ರೀ ಅಶ್ವತ್ಥನಾರಾಯಣ ಅವರನ್ನು ಸ್ವಾಗತಿಸುತ್ತಿದ್ದೇನೆ. ಮೈಸೂರಿನ ಶಾಸ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ರಾಮದಾಸ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ವಿಧಾನ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಪ್ರೀತಮ್ ಗೌಡರು ಬಂದ ಯುವ ನಾಯಕರಾದಂಥ ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ತರಣ ಕಂಡಿ ಕಾರ್ಯದರ್ಶಿಗಳು ಬಂದಿದ್ದಾರೆ, ತರಣ ಕಂಡಿಕೆರೆ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಇನ್ಯಾರಿದ್ದಾರೆ? ಹಾ, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ಚಲವಾದಿ ನಾರಾಯಣ ಸ್ವಾಮಿ ಅವರು ಬಂದಿದ್ದಾರೆ. ಹಾ ಸರ್, ಹಾಲಿ ಹಾಲಿ ಆಯ್ತು ಆಯ್ತು ಹಾಲಿ ಅವರು ಕೂಡ ವೇದಿಕೆಗೆ ಬರಬೇಕು ಅಂತ. ಹಾಗೂ ನಮ್ಮ ಮಾಧ್ಯಮ ಸಂಚಾಲಕರಂತ ಕರುಣಾಕರ್ ಕಾಸ್ತೆ ಅವರು ಬಂದಿದ್ದಾರೆ, ಪ್ರಶಾಂತ್ ಅವರು ಬಂದಿದ್ದಾರೆ. ಇವರೆಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇಂದಿನ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡಬೇಕು ಅಂತ ಹೇಳಿ ವಿನಂತಿ ಮಾಡ್ತಿದ್ದೇನೆ. ಮತ್ತೊಮ್ಮೆ ಮೋದಿ ಸರ್ಕಾರ ತರಲು ಕಂಕಣ ಕಟ್ಟಿರುವ ಈ ಎಲ್ಲ ನಾಯಕರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಸಭೆಯನ್ನು ನಡೆಸಿಕೊಡ್ಬೇಕು ಅಂತ ವಿನಂತಿ ಮಾಡ್ತೀನಿ.
Hello hello. ಆತ್ಮೀಯ ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಸುಸಂದರ್ಭದಲ್ಲಿ ಚುನಾವಣೆ ಎದುರಿಸ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಮಾಧ್ಯಮ ಕೇಂದ್ರದ ಒಂದು ಉದ್ಘಾಟನೆ, ಚುನಾವಣೆ ಸಂದರ್ಭದಲ್ಲಿ ಯಾಕೆ ಮಾಧ್ಯಮ ಕೇಂದ್ರದ ಉದ್ಘಾಟನೆ ಅಂತೇಳಿ ತಮ್ಮಲ್ಲಿ ಪ್ರಶ್ನೆ ಬರ್ಬೋದು. ತಮ್ಮೆಲ್ಲರೂ ಕೂಡ ತಿಳಿದಿದೆ, ಪ್ರಜಾಪ್ರಭುತ್ವದಲ್ಲಿ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಮಾಧ್ಯಮ ರಂಗಕ್ಕೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಇರ್ತಕ್ಕಂಥದ್ದು. ಪ್ರಜಾಪ್ರಭುತ್ವದ ಒಂದು ನಾಲ್ಕನೇ ಅಂಗ ಇವತ್ತು ಮಾಧ್ಯಮ ರಂಗ ಇವತ್ತು ಪರಿವರ್ತನೆ ಆಗಿರ್ತಕ್ಕಂಥದ್ದು, ಪ್ರಜಾಪ್ರಭುತ್ವಕ್ಕೆ ಒಂದು ದೊಡ್ಡ ಶಕ್ತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಸಹಜವಾಗಿಯೇ ಚುನಾವಣೆ ಸಂದರ್ಭದಲ್ಲಿ ಪತ್ರಿಕಾ ಹಾಗೂ ಮಾಧ್ಯಮ ರಂಗಕ್ಕೆ ಇನ್ನೂ ಹೆಚ್ಚು ಪ್ರಾಮುಖ್ಯತೆ ಇರ್ತದೆ. ಇಂಥ ಸಂದರ್ಭದಲ್ಲಿ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾವೊಂದು ಮಾಧ್ಯಮ ಕೇಂದ್ರ, ಮೀಡಿಯಾ ಸೆಂಟರ್ನ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಮಾಧ್ಯಮಗಳು ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡೋದಕ್ಕೆ ಅನುಕೂಲ ಆಗಬೇಕು, ಅನುವು ಆಗಬೇಕು. ಹಾಗಾಗಿ ಇವತ್ತು ಈ ಒಂದು ಮಾಧ್ಯಮ ಕೇಂದ್ರದಲ್ಲಿ ಅತ್ಯಾಧುನಿಕ ವ್ಯವಸ್ಥೆ, ವೈಫೈ ಇರ್ಬೋದು ಮತ್ತು ಎಲ್ಲ ಮೂಲಭೂತ ಸೌಕರ್ಯಗಳಿರ್ತಕ್ಕಂಥ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಮಾಧ್ಯಮ ಕೇಂದ್ರನ ಇವತ್ತು ನಾವು ಉದ್ಘಾಟನೆ ಮಾಡಿದ್ದೇವೆ. ನಮ್ಮ ರಾಷ್ಟ್ರೀಯ ನಾಯಕರು ಯಾರೇ ಬಂದರೂ ಸಹ ಈ ಮಾಧ್ಯಮ ಕೇಂದ್ರಕ್ಕೆ ಭೇಟಿಯನ್ನು ಕೊಡ್ತಾರೆ. ಪತ್ರಿಕಾಗೋಷ್ಠಿಗಳು ಏನೇ ಇದ್ರೂ ಸಹ ಅಧಿಕೃತವಾಗಿ ಇದೇ ಮಾಧ್ಯಮ ಕೇಂದ್ರದಿಂದ, ಮೀಡಿಯಾ ಸೆಂಟರ್ ಇಂದ ಆಗ್ತಕ್ಕಂಥದ್ದು. ಚುನಾವಣೆ ಫಲಿತಾಂಶ ಪ್ರಕಟ ಆಗುವ ತನಕನೂ ಕೂಡ ಈ ಕೇಂದ್ರ ಚಟುವಟಿಕೆಗಳು ನಿರಂತರವಾಗಿರ್ತದೆ. ಹಾಗಾಗಿ ಈ ವ್ಯವಸ್ಥೆಗಳನ್ನ ನಮ್ಮೆಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಇದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತೇಳಿ ಸಂದರ್ಭದಲ್ಲಿ ನಾನು ವಿನಂತಿಯನ್ನ ಮಾಡ್ತಾ, ಮತ್ತೊಮ್ಮೆ ಮೋದಿ ಸರ್ಕಾರ, ಇದು ಕೇವಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಒಂದು ಆಶಯ ಅಲ್ಲ, ರಾಜ್ಯದ ಮತ್ತು ದೇಶದ ಪ್ರತಿಯೊಬ್ಬ ಜವಾಬ್ದಾರಿಯುತ ನಾಗರಿಕ, ಮತದಾರರು ನರೇಂದ್ರ ಮೋದಿಜಿಯವರ ಕಳೆದ ಹತ್ತು ವರ್ಷಗಳ ಒಂದು ಕಾರ್ಯವೈಖರಿ, ಅವರ ಆಡಳಿತದ ವೈಖರಿ, ಕೇಂದ್ರದ ಭಾರತೀಯ ಜನತಾ ಪಾರ್ಟಿ ಸರ್ಕಾರ, ಎನ್ ಡಿ ಎ ಸರ್ಕಾರ, ನರೇಂದ್ರ ಮೋದಿಜಿಯವರು ಕೊಟ್ಟಿರ್ತಕ್ಕಂಥ ಜನಪರ ಯೋಜನೆಗಳು ಇದೆಲ್ಲರ ಪರಿಣಾಮ ಏನು ಅಂತ ಹೇಳಿದ್ರೆ, ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ, ಮೋದಿಜಿ ನೇತೃತ್ವದ ಸರ್ಕಾರ ಬಂದು ಹತ್ತು ವರ್ಷಗಳು ಕಳೆದರೂ ಸಹ ನರೇಂದ್ರ ಮೋದಿಜಿಯವರ ಜನಪ್ರಿಯತೆ ಇನ್ನೂ ಕೂಡ ಉತ್ತುಂಗಕ್ಕೆ ಏರಿರ್ತಕ್ಕಂಥದ್ದು. ಅಂದ್ರೆ this is first of its kind. Even after ten years of B J P tenure, N D A tenure in the centre, the popularity of our Prime Minister Narendra Modi has gone up. ಅದರ ಅರ್ಥ ಈ ದೇಶದ ಜನತೆ ನರೇಂದ್ರ ಮೋದಿಜಿಯವರ ನಾಯಕತ್ವವನ್ನು ಮೆಚ್ಚಿಕೊಂಡಿದ್ದಾರೆ, ನರೇಂದ್ರ ಮೋದಿಜಿಯವರ ನಾಯಕ ನಾಯಕತ್ವವನ್ನು ಒಪ್ಕೊಂಡಿದ್ದಾರೆ. ನರೇಂದ್ರ ಮೋದಿಜಿಯವರು ಬಿಜೆಪಿ ಸರ್ಕಾರದ ಯೋಜನೆಗಳು ಮನೆ ಮನೆಗೆ ತಲುಪಿದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಗೋಚರ ಆಗ್ತದೆ. ನರೇಂದ್ರ ಮೋದಿಜಿಯವರ ಸಂಕಲ್ಪ ಏನು, ನಮ್ಮ ದೇಶವನ್ನ ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶವನ್ನಾಗಿ ಪರಿವರ್ತನೆ ಮಾಡಬೇಕು ಅನ್ನೋ ಒಂದು ಸಂಕಲ್ಪ ಇಟ್ಕೊಂಡು ಇವತ್ತೇನು ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇವತ್ತು ಜನಪರ ಯೋಜನೆಗಳನ್ನು ನೀಡಿದೆ. ಹಾಗಾಗಿನೇ ನರೇಂದ್ರ ಮೋದಿಜಿ ಮತ್ತೊಮ್ಮೆ ಅಂತಕ್ಕಂಥ ಘೋಷಣೆ ಇವತ್ತು ಇಡೀ ದೇಶಾದ್ಯಂತ ಕೇಳ್ತಾ ಇರ್ತಕ್ಕಂಥದ್ದು. ವಿಶೇಷವಾಗಿ ನಮ್ಮ ಕರ್ನಾಟಕ ದಕ್ಷಿಣ ಭಾರತದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಒಂದು ಹೆಬ್ಬಾಗಿಲು ಅಂತ ಹೇಳಿದ್ರೆ ಹೆಬ್ಬಾಗಿಲು ಕರ್ನಾಟಕ. ದಕ್ಷಿಣ ಭಾರತ ಬಿಜೆಪಿಯ ಒಂದು ಹೆಬ್ಬಾಗಿಲು ಕರ್ನಾಟಕ ಎಂಬುದನ್ನು ನಾವು ಮತ್ತೆ ಸಾಬೀತು ಮಾಡಬೇಕಾಗಿದೆ. ರಾಜ್ಯದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಒಂದು ನಿಷ್ಕ್ರಿಯ ಸರ್ಕಾರ ಇವತ್ತು ರಾಜ್ಯದಲ್ಲಿ ಅಸ್ತಿತ್ವದಲ್ಲಿ ಇರ್ತಕ್ಕಂಥದ್ದು. ಬರದ ವಿಚಾರದಲ್ಲಿ, ಬರದ ನಿರ್ವಹಣೆಯಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿರ್ತಕ್ಕಂಥದ್ದು. ಎಂಟುನೂರಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡಿಕೊಂಡ್ರೂ ಸಹ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಎಚ್ಚ ಎಚ್ಚೆತ್ಕೊಳ್ಳದೆ ಇರತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಂದು ದುರಂತವೇ ಸರಿ. ಮೊನ್ನೆ ದಿನ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಪತ್ರಿಕಾ ಹೇಳಿಕೆ ನಾನು ಕೇಳ್ತಾ ಗಮನಿಸ್ತಾ ಇದ್ದೆ. ಇವತ್ತು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ನದಿಗಳಲ್ಲಿ ಇವತ್ತು ನೀರಿಲ್ಲ, ನೀರಿನ ಕುಡಿಯೋ ನೀರಿನ ಹಾಹಾಕಾರ ಇದೆ. ಅರೆ, ಯಾವಾಗ ನೀವು ಕಾವೇರಿ ನೀ ಕಾವೇರಿ ನೀರನ್ನ ತಮಿಳುನಾಡಿಗೆ ಯಥೇಚ್ಛವಾಗಿ ಬಿಡ್ತಾ ಇದ್ರು, ಅವತ್ತೇ ಕಾಂಗ್ರೆಸ್ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಜ್ಞಾನೋದಯ ಆಗಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ.
ಅಭಿವೃದ್ಧಿ ಶೂನ್ಯ ಸರ್ಕಾರ ಇವತ್ತು ರಾಜ್ಯದಲ್ಲಿರ್ತಕ್ಕಂಥದ್ದು. ಅಲ್ಪಸಂಖ್ಯಾತರ ತುಷ್ಟೀಕರಣದ ರಾಜಕಾರಣ ಇವತ್ತೇನು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ, ಇದಕ್ಕೆ ತಕ್ಕ ಉತ್ತರವನ್ನ ಕೊಡ್ತಕ್ಕಂಥ ಒಂದು ಸಂದರ್ಭ ಕಾಲ ಕೂಡ್ ಬಂದಿದೆ ಅಂತಕ್ಕಂಥದ್ದು ಪ್ರತಿಯೊಬ್ಬರ ಒಂದು ಭಾವನೆ. ಹಿಂದೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಸ್ತಿತ್ವದಲ್ಲಿದ್ದಾಗ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಯಾಗಿ ನೀಡಿರ್ತಕ್ಕಂಥ ಕೊಡುಗೆಗಳು, ಜನಪರ ಕಾರ್ಯಕ್ರಮಗಳು, ಮಾನ್ಯ ಬಸವರಾಜ ಬೊಮ್ಮಾಯಿಜಿಯವರು ಮುಖ್ಯಮಂತ್ರಿಯಾಗಿ ಕೊಟ್ಟಿರ್ತಕ್ಕಂಥ ಜನಪರ ಯೋಜನೆಗಳು, ಇವೆಲ್ಲವೂ ಸಹ ರಾಜ್ಯದ ಜನರು ಇನ್ನೂ ಕೂಡ ಮರ್ತಿಲ್ಲ. ಒಂದು ಕಡೆ ಕೇಂದ್ರದಲ್ಲಿ ನರೇಂದ್ರ ಮೋದಿಜಿಯವರು ನೋಡಿ, ಅಯೋಧ್ಯೆಯಲ್ಲಿನ ಭವ್ಯ ರಾಮ ಮಂದಿರ ಇದು ಭಾರತೀಯ ಜನತಾ ಪಾರ್ಟಿ ಹಲವು ದಶಕಗಳ ಹೋರಾಟ, ಪ್ರತಿಯೊಬ್ಬ ಭಾರತೀಯರೊಂದು ಕನಸು ಕೂಡ ಹೌದು. ಅದನ್ನು ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ಇವತ್ತು ಅನುಷ್ಠಾನ ಆಗಿರ್ತಕ್ಕಂಥದ್ದು, ರಾಮ ಮಂದಿರ ನಿರ್ಮಾಣ ಆಗಿರ್ತಕ್ಕಂಥದ್ದು. Article three seventy Bharatiya Janata Party ತನ್ನ ಮ್ಯಾನಿಫೆಸ್ಟೋಲ್ಲೂ ಕೂಡ ಪ್ರತಿ ಚುನಾವಣೆಯಲ್ಲೂ ಕೂಡ ನಾವು ಹೇಳ್ಕೊಂಡು ಬಂದಿದ್ವಿ. ಟ್ರಿಪಲ್ ತಲಾಕ್ ಅನೇಕ ಬಾರಿ ವಿಚಾರ ಉಲ್ಲೇಖ ಆಗಿತ್ತು. ಆದ್ರೆ ಎಲ್ಲದಕ್ಕಿಂತ ಮುಂಚೆ ನರೇಂದ್ರ ಮೋದಿ ಮೋದಿಜಿಯವರು ಕಳೆದ ಹತ್ತು ವರ್ಷದಲ್ಲಿ ಇಡೀ ದೇಶಾದ್ಯಂತ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥದ್ದಿರ್ಬೋದು, ದೇಶಾದ್ಯಂತ ಅಭಿವೃದ್ಧಿಗಳು, ಯೋಜನೆಗಳು, ಜನಪರ ಕಾರ್ಯಕ್ರಮಗಳನ್ನ ಮನೆ ಮನೆಗೆ ತಲುಪಿಸೋ ಜೊತೆಗೆ ಇವತ್ತು ಅಯೋಧ್ಯೆ ರಾಮ ಮಂದಿರ ಕೂಡ ನಿರ್ಮಾಣ ಆಗಿರ್ತಕ್ಕಂಥದ್ದು, ಆರ್ಟಿಕಲ್ ತ್ರೀ ಸೆವೆಂಟಿನೂ ಕೂಡ ಇವತ್ತು ಕಿತ್ತಾಕ್ತಕ್ಕಂಥ ಕೆಲಸ ಆಗಿದೆ. ಇದೆಲ್ಲರ ಪರಿಣಾಮ ಇವತ್ತು ಇಡೀ ದೇಶದಲ್ಲಿ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಮತ್ತೊಮ್ಮೆ ಮೋದಿ ಸರ್ಕಾರ ಅನ್ನುವ ಒಂದು ಅಭಿಪ್ರಾಯ ಸರ್ವೇ ಸಾಮಾನ್ಯ. ಎಲ್ಲೇ ಹೋದ್ರೂ ಕೂಡ ಇದನ್ನು ಕೇಳ್ತೇವೆ ನಾವು. ನೋಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಎಲ್ಲಿಗೆ ಬಂದು ಮುಟ್ಟಿದೆ ಅಂತ ಹೇಳಿದ್ರೆ, ಹಲವಾರು ಮಂತ್ರಿಗಳನ್ನ ಲೋಕಸಭಾ ಚುನಾವಣೆಯಲ್ಲಿ ನಾವು ಇಳಿಸ್ತೇವೆ, ಅಖಾಡಕ್ಕೆ ಇಳಿಸ್ತೇವೆ, ಚುನಾವಣೆಗೆ ನಿಲ್ಲಿಸ್ತೇವೆ, ಹದಿನೆಂಟರಿಂದ ಇಪ್ಪತ್ತು ಕ್ಷೇತ್ರಗಳನ್ನು ಗೆಲ್ತೇವೆ ಅಂತೇಳಿ ವಿಶ್ವಾಸದಿಂದ ಬೀಗ್ತಾ ಇದ್ದಂತ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಾಳ್ಯದಲ್ಲಿ ಇವತ್ತು ನಿರಾಸೆ ಮೂಡಿದೆ. ಇವತ್ತು ಯಾವುದೇ ಒಬ್ಬ ಸಚಿವ ಮುಖ್ಯಮಂತ್ರಿಗಳಾಗಿ ಅವರ ಪಕ್ಷದ ಹೈಕಮಾಂಡ್ ಒತ್ತಾಯ ಮಾಡಿದ್ರು ಸಹ ಲೋಕಸಭಾ ಚುನಾವಣೆಯಲ್ಲಿ ನಿಲ್ತಕ್ಕಂಥ ಧೈರ್ಯ ಯಾವ ಸಚಿವರು ಕೂಡ ಮಾಡಿಲ್ಲ, ಯಾವ ಸಚಿವರು ಕೂಡ ಮಾಡಿಲ್ಲ. ಕಾರಣ ಅವರು ಕೂಡ ಸತ್ಯಾಂಶ ಗೊತ್ತಿದೆ. ಇಡೀ ದೇಶದಲ್ಲಿ ಇವತ್ತು ಮೋದಿಜಿ ಪರವಾದಂತ ಒಂದು ಅಲೆ ಅಬ್ಬರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಈ ಲೋಕಸಭಾ ಚುನಾವಣೆಯಲ್ಲಿ ಕೊಚ್ಚಿ ಹೋಗ್ತದೆ. ಕರ್ನಾಟಕ ರಾಜ್ಯದಲ್ಲೂ ಸಹ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಪಕ್ಷ, ನಮ್ಮ ಎನ್ ಡಿ ಎ ಕೂಟ ಇವತ್ತು ಕರ್ನಾಟಕ ರಾಜ್ಯದಲ್ಲಿದೆ. ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಿರುವ ಮುಖೇನ ನರೇಂದ್ರ ಮೋದಿಜಿಯವರಿಗೆ ಒಂದು ಶಕ್ತಿ ಕೊಡ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಒಗ್ಗಟ್ಟಾಗಿ ಒಂದಾಗಿ ಈ ಚುನಾವಣೆಯನ್ನು ಎದುರಿಸ್ತೇವೆ ಮತ್ತು ಯಶಸ್ಸನ್ನು ಕೂಡ ಕಾಣ್ತೇವೆ ಅನ್ನುವ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು.
ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ಈಗ ತಾನೇ ನಮ್ಮ ಅಧ್ಯಕ್ಷರು ಸವಿಸ್ತಾರವಾಗಿ ಮಾಧ್ಯಮದ ಕೇಂದ್ರದ ಉದ್ಘಾಟನೆ ಬಗ್ಗೆ ಮಾತಾಡಿದ್ದಾರೆ. ಚುನಾವಣೆ ಅಂದಾಗ ಪ್ರಚಾರ ಬೇಕೇ ಬೇಕು. ಅದೇ ರೀತಿ ಸುಳ್ಳು ಸುದ್ದಿಗಳು ಬಂದಾಗ ಅದಕ್ಕೆ ಕ್ಲಾರಿಫಿಕೇಶನ್ ಕೊಡುವಂಥದ್ದು ಕೂಡ ನಮ್ಮ ಪಕ್ಷದ ಕರ್ತವ್ಯ. ಇವೆರಡನ್ನೂ ಒಂದೇ ಜಾಗದಲ್ಲಿ ಸಿಗೋ ಮುಖಾಂತರ ಮಾಧ್ಯಮ ಸ್ನೇಹಿಯಾಗಿ, ಬಹಳ ವರ್ಷಗಳಿಂದ ಬಿಜೆಪಿ ಮಾಧ್ಯಮದ ಸ್ನೇಹಿಯಾಗಿ ಕೆಲಸ ಮಾಡಿದೆ. ಸೊ ಮಾಧ್ಯಮದ ಸ್ನೇಹಿಯಾಗಿ ಈ ಕಚೇರಿಯನ್ನ ಬಹಳ ವರ್ಷದಿಂದ ನಾವು ಮಾಡ್ತಾ ಇದ್ವಿ. ಪ್ರತಿ ಚುನಾವಣೆಯಲ್ಲೂ ಕೂಡ ಈ ಥರ ಮಾಧ್ಯಮದ ಕೇಂದ್ರವನ್ನ ಉದ್ಘಾಟನೆ ಮಾಡಿ ಇದ್ರ ಮುಖಾಂತರ ನಮಗೆ ಏನು ಹೇಳಬೇಕು ಅಂತ ಹೇಳಿದೆ ಆ ಸುದ್ದಿಗಳನ್ನ ಹೇಳೋ ಮುಖಾಂತರ ಒಂದು ವೇದಿಕೆಯನ್ನ ಇವತ್ತು ಉದ್ಘಾಟನೆಯನ್ನ ಮಾಡಿದಿರಿ. ಇದು ಮಾಧ್ಯಮದವ್ರಿಗೂ ಕೂಡ ಒಳ್ಳೇದಾಗುತ್ತೆ, ನಮಗೂ ಒಳ್ಳೇದಾಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಬಂಧುಗಳೇ, ಮೊನ್ನೆ ನಡೆದಂಥ ಸೆಮಿಫೈನಲ್ ಮ್ಯಾಚಲ್ಲಿ ನಾಲ್ಕು ರಾಜ್ಯಗಳ ಚುನಾವಣೆಯಲ್ಲಿ ಮೂರು ರಾಜ್ಯಗಳನ್ನ ದೊಡ್ಡ ಅಂತರದಲ್ಲಿ ನಾವು ಗೆದ್ದಿದ್ದೀರಿ. ಸೆಮಿಫೈನಲ್ ಕಾಂಗ್ರೆಸ್ ಸೋತು ಸುಣ್ಣ ಆಗಿದೆ. ಫೈನಲ್ಗೆ ಯಾರು ಬರ್ತಾರೆ ಇನ್ನೂ ನಮ್ಗೆ ಗೊತ್ತಿಲ್ಲ. ನಾವಂತೂ ಫೈನಲ್ ರೀಚ್ ಔಟ್ ಇದ್ದೀರಿ. I N D ಎನಲ್ಲಿ ಫೈನಲ್ಗೆ ಯಾರು ಬರಬೇಕು ಅಂತ ನಿತೀಶ್ ಕುಮಾರ್ ಅನ್ನೋರು ಹೊರಟಿದ್ರು. ಅವರು ಯುದ್ಧದಲ್ಲಿ ಏನ ಶಸ್ತ್ರಗಳನ್ನ ಕೆಳಗಡೆ ಇಟ್ಟು ನಮ್ಮ ಜೊತೆ ಬಂದ್ಬಿಟ್ಟಿದ್ದಾರೆ ಈಗಾಗಲೇ. ಇನ್ಯಾರ್ಯಾರು ಬರ್ತಾರೋ ಗೊತ್ತಿಲ್ಲ. ಒಂದು ರೀತಿ I N D A ದಿಕ್ಕು ಕಾಣದ ರೀತಿಯಾಗಿ ನಾಯಕತ್ವ ಇಲ್ಲದೆ, ಯಾರು ನಾಯಕರು ಅಂತ ಇನ್ನೂ ತೀರ್ಮಾನ ಆಗಿಲ್ಲ. ಮ್ಯಾಚು ಫಿಕ್ಸ್ ಆಗಿದೆ, ಡೇಟು ಫಿಕ್ಸ್ ಆಗಿದೆ, ಪ್ಲೇಯರ್ಸು ಫಿಕ್ಸ್ ಆಗಿದೆ, ಮತ್ತೆ ಸಾರ್ವಜನಿಕರು ಫಿಕ್ಸ್ ಆಗಿದ್ದಾರೆ. ಕ್ಯಾಪ್ಟನ್ ನಮ್ ಕ್ಯಾಪ್ಟನ್ ನರೇಂದ್ರ ಮೋದಿ ಫಿಕ್ಸ್.
ಜನರ ಭಾವನೆ ಮುಖಾಂತರ, ದೇಶದ ಭಾವನೆ ಮುಖಾಂತರ. ಅವ್ರ ಕ್ಯಾಪ್ಟನ್ ಇನ್ನೂ ಫಿಕ್ಸ್ ಆಗಿಲ್ಲ. ನನಗನ್ಸುತ್ತೆ ಅದು ಫಿಕ್ಸ್ ಆಗಕ್ ಮುಂಚೆನೆ ಮ್ಯಾಚ್ ಮುಗ್ದೋಗ್ತೈತೆ, ಮ್ಯಾಚಲ್ಲಿ ಅವ್ರು ಸೋತು ಸೋರ ಸೋತು ಸುಣ್ಣ ಆಗ್ತಾರೆ ಅಂತ ಕಾಣ್ತಾ ಇದೆ. ಆ ತರದ ವಾತಾವರಣ ನಾವು ನೋಡ್ತಾ ಇದ್ದೀರಿ. ಕರ್ನಾಟಕದಲ್ಲಂತೂ ಕೂಡ ನಮಗೆ ಒಳ್ಳೆ ವಾತಾವರಣ ಇದೆ. ಬಂದಂತ ಹತ್ತು ತಿಂಗಳಲ್ಲಿ, ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ಹತ್ತು ತಿಂಗಳಲ್ಲಿ ಹತ್ತು ತಪ್ಪುಗಳನ್ನ, ಹತ್ತು ಭ್ರಷ್ಟಾಚಾರಗಳನ್ನ, ಸಮಾಜ ದ್ರೋಹಿಯಾದಂಥ ಕೆಲಸವನ್ನ ಕಾಂಗ್ರೆಸ್ ಮಾಡಿದೆ. ಮಂಡ್ಯದಲ್ಲಿರ್ತಕ್ಕಂಥ ಹನುಮಧ್ವಜವನ್ನ ಇಳಿಸೋ ಮುಖಾಂತರ ಹಿಂದೂಗಳಿಗೆ ಅನ್ಯಾಯ ಮಾಡಿದ್ದಾರೆ. ಹಿಂದೂ ಕಾರ್ಯಕರ್ತರ ಹಳೆ ಕೇಸು, ರಾಮ ಜನ್ಮಭೂಮಿಯ ಕೇಸುಗಳನ್ನ ಮತ್ತೆ ಇಪ್ಪತ್ತ ನಾಲ್ಕು ವರ್ಷ ಆದಮೇಲೆ ಕೇಸ್ ಹಾಕೋ ಮುಖಾಂತರ ಹಿಂದೂಗಳ ಭಾವನೆಗೆ ಧಕ್ಕೆ ಮಾಡಿದ್ದಾರೆ. ಅದೇ ರೀತಿ ವಿಧಾನಸಭೆ ಅಧಿವೇಶನ ನಡೆಯೋ ಸಂದರ್ಭದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಯಾರು ಒಳಗಡೆ ಬಂದ್ರು ಅವ್ರು ಕಾಂಗ್ರೆಸ್ ಕಾರ್ಯಕರ್ತರು ಅಂತ ಪ್ರೂವ್ ಆಗಿರೋದು ಕೂಡ ಪೊಲೀಸ್ ತನಿಖೆಯಲ್ಲಿ ಬಂದಿದೆ. ಅವರೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ಸಿನ ರಾಜ್ಯಸಭಾ ರಾಜ್ಯಸಭಾ ಸದಸ್ಯರೇ ಅವ್ರನ್ನ ಕರ್ಕೊಂಬಂದಿರೋದು ಕೂಡ ಪ್ರೂವ್ ಆಗಿದೆ. ಅದಾದ್ಮೇಲೆ ಕಾಂಗ್ರೆಸ್ ಬಂದ ಮೇಲೆ ಯಾವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಂದಿದೆಯೋ ಆ ಸಂದರ್ಭದಲ್ಲಿ ಭಯೋತ್ಪಾದಕರ ಚಟುವಟಿಕೆ ಜಾಸ್ತಿ ಆಗ್ತಾ ಇದೆ. ಎಲ್ಲ ಕಡೆ ಭಯೋತ್ಪಾದನಾ ಚಟುವಟಿಕೆಗೆ ಒಂದು ಕಮ್ಮಕ್ಕು ಕೊಡೋ ರೀತಿಯಾಗಿ ಕಾಂಗ್ರೆಸ್ ನಡವಳಿಕೆಗಳನ್ನ ನಾವು ನೋಡ್ತಾ ಇದ್ದೀರಿ. ಜನ ಇದನ್ನು ಗಮನಿಸ್ತಾ ಇದ್ದಾರೆ. ಇನ್ನೊಂದ್ ಕಡೆ ಬರಗಾಲ, ನನಗೆ ಗೊತ್ತಿಲ್ಲ, ಹಿಂದೆ ಯಡಿಯೂರಪ್ಪನವರಿದ್ದಾಗ ಎಲ್ಲರೂ ಫೋನ್ಗಳು ಬರ್ತಾ ಇತ್ತು. ನಮ್ಮ ಆಫೀಸ್ ಪೂರ್ತಿ ಫೋನ್ ಬರ್ತಾ ಇದ್ದಿದ್ದೇನು ಅಂತ ಹೇಳಿದ್ರೆ, ನಮ್ಮ ಮನೆಗೆ ನೀರು ನುಗ್ಬಿಟ್ಟಿದೆ, ನಮ್ಮ ಹಳ್ಳಿಗೆ ನೂರು ನೀರು ಬಂದ್ಬಿಟ್ಟಿದೆ, ನೀರು ಜಾಸ್ತಿ ಆಗಿದೆ, ಅದನ್ನ ದಯವಿಟ್ಟು ನೀರು ಮನೆಯಿಂದ ನೀರು ಆಚೆ ಹೋಗ್ಲಿ ಅಂತ ಇದ್ರು. ಈಗ ಮನೆ ಒಳಗಡೆ ನೀರು ಬಾ ಅಂದ್ರೆ ಬರಲ್ಲ. ಆ ಪರಿಸ್ಥಿತಿ ವ್ಯತ್ಯಾಸ ನಾನು ನೋಡಿದ್ದೀನಿ. ಯಡಿಯೂರಪ್ಪನವ್ರು ಸ್ವೇರಿಂಗ್ ಮಾಡಿ ಮೂರೇ ದಿನಕ್ಕೆ ಮಳೆ, ಜೋರ್ ಮಳೆ, ಪ್ರವಾಹ ಎಲ್ಲ ಕಡೆನು. ಹಾ ಕ್ಯಾಬಿನೆಟ್ ಇರ್ಲಿಲ್ಲ, ಇನ್ನು ಕ್ಯಾಬಿನೆಟ್ ರಚನೆ ಮಾಡಿರಲಿಲ್ಲ. ಇನ್ನು ಕ್ಯಾಬಿನೆಟ್ ರಚನೆ ಮಾಡಕ್ ಮುಂಚೆನೇ ಆ ಪರಿಸ್ಥಿತಿ. ಇಲ್ಲಿ ಸಿದ್ದರಾಮಯ್ಯನವ್ರು ಕಾಲಿಟ್ಟ ಮೇಲೆ ಎಲ್ಲ ಕಡೆ ಬರಗಾಲ ಬರಗಾಲ ಬರಗಾಲ, ನೀರಿಲ್ಲ ನೀರಿಲ್ಲ, ಏನಿಲ್ಲ ಏನಿಲ್ಲ ಅಂದ್ರೆ ನೀರಿಲ್ಲ ನೀರಿಲ್ಲ ಅನ್ನೋ ಸ್ಥಿತಿ ಬಂದ್ಬಿಟ್ಟಿದೆ. ಅದರಲ್ಲಿ ಈಗ I N D A ಬಂದ್ರೆ ಇದು ಕರ್ನಾಟಕ ಜನ ಪ್ರತಿಯೊಬ್ಬರು ನೋಡ್ತಾ ಇದ್ದಾರೆ. ಅದರಲ್ಲೂ ಬೆಂಗಳೂರು ಜನ, ನನ್ನೆ ತಮಿಳುನಾಡಿನ ಡಿ ಎಂ ಕೆ ಸರ್ಕಾರ ಏನು ಅವರ ಮ್ಯಾನಿಫೆಸ್ಟೋದಲ್ಲಿ ಮೇಕೆದಾಟುವನ್ನ ನಾವು ಯಾವುದೇ ಕಾರಣ ಆಗಕ್ಕೆ ಬಿಡಲ್ಲ, ಕೇಂದ್ರದಲ್ಲಿ I N D A ಸರ್ಕಾರ ಬಂದ್ರೆ ಈ ಯೋಜನೆಯನ್ನ ನಾವು ಆಗಕ್ಕೆ ಬಿಡಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಏನು ಇಲ್ಲಿ ಕಾಂಗ್ರೆಸ್ ಅವ್ರು ಸತ್ತೋಗಿದಾರ? ಕಾಂಗ್ರೆಸ್ ಪಾರ್ಟಿ ಸತ್ತೋಗಿದ್ಯಾ? ಒಂದು ರಿಯಾಕ್ಷನ್ ಇಲ್ಲ, ಒಂದು ರಿಯಾಕ್ಷನ್ ಇಲ್ಲ.
ವಿರುದ್ಧವಾದಂತ ಹೇಳಿಕೆಯನ್ನು ಮಾಡಬೇಕಾಯಿತು. ಅಲ್ಲಿ ನರೇಂದ್ರ ಮೋದಿಯವರು ಮುಂದೆ ಹೋಗಿ ಪ್ರತಿಭಟನೆ ಮಾಡಿದ್ರು, ನೂರ ಮೂವತ್ತಾರು ಶಾಸಕರು. ಏನು ಅಂದ್ರೆ ನಮ್ಮ ಹಣ, ನಮ್ಮ ತೆರಿಗೆ, ನಮ್ಮ ಹಕ್ಕು ಅಂತ. ಈಗ ಮೇ ಮೇಕೆದಾಟುದು ನಮ್ಮ ನೀರು, ತಮಿಳುನಾಡು ಹಕ್ಕು, ನಮ್ಮ ನೀರು ಕರ್ನಾಟಕದ ನೀರು ತಮಿಳುನಾಡು ಹಕ್ಕು. ಮತ್ತೆ ದುಡ್ಡು ಅಷ್ಟೇ, ಅಲ್ಲಿ ಆನೆ ಆನೆ ಯಾವ ರಾಜ್ಯದ್ದು ಅಂತ ಗೊತ್ತಿಲ್ಲ, ಅದಕ್ಕೆ ಬ್ರ್ಯಾಂಡ್ ಮಾಡಿದ್ರು ನಮ್ಮ ರಾಜ್ಯದ ಆನೆ. ನಾವು ಇತಿಹಾಸದಲ್ಲಿ ಎಲ್ಲೂ ಕೇಳಿಲ್ಲ. ಆನೆಗಳಿಗೂ ರಾಜ್ಯ, ಪಕ್ಷಿ ಇವಕ್ಕೆಲ್ಲ ರಾಜ್ಯಗಳು ಕಟ್ಟಿದ್ದಾರೆ. ನಮ್ಮ ಹಣ ತಗೊಂಡೋಗಿ ಐದು ಲಕ್ಷ ರೂಪಾಯಿ ವಯನಾಡಿಗೆ ರಾಹುಲ್ ಗಾಂಧಿ ಗೆಲ್ಲಿ ಅಂತೇಳಿ ಹದಿನೈದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಇವಾಗ ನಾನು ಅವ್ರಿಗೆ ಅದಕ್ಕೆ ಹೇಳ್ತಾ ಇರೋದು, ಈ ಕಾವೇರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಮೇಕೆದಾಟಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ನಿಲುವುಗಳನ್ನ ಸ್ಪಷ್ಟ ಮಾಡಬೇಕು. ಇಲ್ಲ ಅಂದ್ರೆ ರಾಜ್ಯದ ಜನ ನಿಮಗೆ ಸರಿಯಾದಂತ ಪಾಠವನ್ನ ಕಲಿಸ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಿದ್ದೀನಿ. ಮತ್ತೆ ಕಾಂಗ್ರೆಸ್ ಕಳೆದ ಹತ್ತು ತಿಂಗಳಲ್ಲಿ ಹಲವಾರು ಹಗರಣಗಳ ಮುಖಾಂತರ ಜನರು ಯಾಕಪ್ಪ ಈ ಪಾರ್ಟಿಗೆ ವೋಟ್ ಮಾಡಿದ್ರಿ, ಇಡೀ ಬೆಂಗಳೂರಲ್ಲಿ ಕೊಡಗಳು ಖಾಲಿ ಕೊಡಗಳು, ನೀರಿನ ಹಾಹಾಕಾರ, ಸ್ನಾನ ಮಾಡಕ್ಕೂ ಹಾಕಿದ್ದಾರೆ, ಸ್ನಾನ ಮಾಡಕ್ಕೂ ನೀರಿಲ್ಲ, ಮಿತವಾಗಿ ಬಳಸಿ, ಈ ತರದೆಲ್ಲ ಸ್ಲೋಗನ್ಗಳಾಗ್ತಾ ಇದ್ದಾರೆ. ನೀರು ಕೊಡೋದನ್ನು ಬಿಟ್ಬಿಟ್ಟು ನೀರನ್ನು ಹೆಂಗ್ ಉಪಯೋಗ ಮಾಡ್ಕೋಬೇಕು ಅನ್ನೋ ಜನಕ್ಕೂ ಗೊತ್ತಿದೆ, ಜನರು ಪ್ರಜ್ಞಾವಂತರಿದ್ದಾರೆ. ಕೊಡಕ್ಕೆ ಯೋಗ್ಯತೆ ಇಲ್ಲದೆ ಸರ್ಕಾರ ನೀರಿನ ಸರಬರಾಜು ಮಾಡುವಂತ ಜವಾಬ್ದಾರಿಯನ್ನ ಹೊತ್ಕೊಂಡಂತ B W S S B ಇವತ್ತು ಬೀದಿ ಪಾಲಿಗೆ ಬಂದು ನಿಂತಿದೆ. ಬೀದಿ ಪ್ರತಿದಿನ ಅವ್ರ ಅಡ್ವರ್ಟೈಸ್ಮೆಂಟ್, ನೀವು ಸ್ನಾನ ಮಾಡಬೇಡಿ, ಈಗ ನೀರು ಉಪಯೋಗಿಸಿ, ಆ ನೀರು ಉಪಯೋಗಿಸಿ, ನೀವು ಕಾರ್ ತೊಳಿಬೇಡಿ, ನೀವು ಗಾರ್ಡನ್ ನೀರು ಹಾಕಿ, ಇದೇ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಬಿಟ್ರೆ ನೀರನ್ನ ಹೆಂಗ್ ಕೊಡ್ತೀರಿ ಅನ್ನೋ ಮಾತನ್ನ ಯಾವುದು ಹೇಳ್ತಾ ಇಲ್ಲ. ಇದು ಕಾಂಗ್ರೆಸ್ ಇವತ್ತು ದಿವಾಳಿ ಎದ್ದಿರೋದನ್ನ ನಾವು ನೋಡ್ತಾ ಇದ್ದೀರಿ. ಕಾಂಗ್ರೆಸ್ ಅಲ್ಲಿ ಹಣ ಇಲ್ಲ, ದುಡ್ಡಿಲ್ಲ. ಮೊನ್ನೆ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಪಾಪರ್ ಔಟ್ ಇದೆ ಸರ್ಕಾರ. ಆ ಪಾಪರಾಗಿರೋ ಸರ್ಕಾರದಲ್ಲಿ ಹಣ ಕೊಡಕ್ಕೂ ದುಡ್ಡಿಲ್ಲ, ನೀರು ಕುಡಿಯೋ ನೀರು ಕೊಡುವಂತ ದುಡ್ಡು ಇಲ್ಲ. ಅದಕ್ಕೆ ಇದು ಒಂದು ಒಳ್ಳೆ ಜನ ಕೂಡ ತೀರ್ಮಾನ ಮಾಡುವಂಥದ್ದಕ್ಕೆ ಒಂದು ಒಳ್ಳೆ ಅವಕಾಶ. ಅದರಿಂದ ರಾಜ್ಯದ ಜನರಲ್ಲಿ ವಿನಂತಿ ಮಾಡ್ತೀನಿ, ದಯವಿಟ್ಟು ಮತದಾನ ಕೇಂದ್ರಕ್ಕೆ ಬಂದು ಮತವನ್ನ ಮಾಡಿ ಮತ್ತೊಮ್ಮೆ ನರೇಂದ್ರ ಮೋದಿ ದೇಶದ ಪ್ರಧಾನಿಯಾಗಿ ದೇಶವನ್ನ ಮುನ್ನಡೆಸುವಂತ ಒಂದು ಶಕ್ತಿಯನ್ನ ನರೇಂದ್ರ ಮೋದಿ ಅವರಿಗೆ ಕೊಡಬೇಕು ಅನ್ನೋ ವಿನಂತಿಯನ್ನ ಮಾಡ್ತಾ ಇದ್ದೀನಿ.
ಈಗ ಕೇಂದ್ರ ಮಾಧ್ಯಮ ಕಾರ್ಯಾಲಯದ ಉದ್ಘಾಟನೆ ಆಗಿದೆ. ಇದಕ್ಕಾಗಿ
ಫಿಫ್ಟಿ ಪರ್ಸೆಂಟ್ ಅಲ್ಲ.
ಇದಕ್ಕಾಗಿ ಈ ಕಟ್ಟಡವನ್ನ ಸುಮಾರು ವರ್ಷಗಳ ನಿರಂತರವಾಗಿ ಕೊಟ್ಟಿದ್ದಾರೆ. ಈಗ ಅರವತ್ತು ದಿವಸಗಳ ಕಾಲ ನಿರಂತರವಾಗಿ ಬಿಟ್ಟುಕೊಟ್ಟಿರ್ತಕ್ಕಂಥ ಈ ಕಟ್ಟಡದ ಮಾಲೀಕರಾದಂಥ ಸನ್ಮಾನ್ಯ ಅಲ್ಲ ಮೃತ್ಯುಂಜಯ ಅವರವರಿಗೆ ರಾಜ್ಯ ಅಧ್ಯಕ್ಷರು ಒಂದು ಪುಷ್ಪ ಗುಚ್ಛವನ್ನು ಕೊಡುವುದರ ಮುಖಾಂತರ ಗೌರವಿಸಬೇಕಾಗಿ ವಿನಂತಿ. ಬರ್ತಾರೆ ಬರ್ತಾರೆ.